Hello everyone, welcome back to another vlog. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಒಂದು ಪೂಜಾ ಮಾಹಿತಿ ತಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಇದನ್ನು ನಾನು ಕೂಡ ಪಾಲಿಸ್ತಾ ಇರೋದ್ರಿಂದ ನಾನು ನಿಮಗೆ ಈ ಒಂದು ಪೂಜೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮನದಲ್ಲಿ ಯಾವುದಾದ್ರೂ ಒಂದು ಇಷ್ಟಾರ್ಥ ಸಿದ್ಧಿ ಆಗಬೇಕು ಅಥವಾ ನಮ್ಮ ಸಂಕಲ್ಪ ಈಡೇರಬೇಕು ಅಂತ ಹೇಳಿದ್ರೆ ನಾವು ಗಣಪತಿಯಲ್ಲಿ ಇಪ್ಪತ್ತೊಂದು ವಾರ ಪೂಜೆ ಮಾಡ್ತೀವಿ ಅಂತ ಹೇಳಿಬಿಟ್ಟು ಸಂಕಲ್ಪ ಮಾಡಿಕೊಂಡು ಗಣೇಶನ ಪೂಜೆಯನ್ನು ಕೂಡ ಮಾಡಬಹುದು. ಇದು ಇಪ್ಪತ್ತೊಂದು ವಾರ ಮಾಡುವಂಥದ್ದು. ಸೊ ಯಾವ ರೀತಿ ಮಾಡೋದು, ಇದಕ್ಕೆಲ್ಲ ಏನೇನೆಲ್ಲ ತಯಾರಿ ಮಾಡ್ಕೋಬೇಕು ಬನ್ನಿ ತೋರಿಸ್ಕೊಡ್ತೀನಿ. ಈ ಗಣೇಶನ ವ್ರತವನ್ನ ಕಡಲೆಹಾರ ಗಣಪತಿ ಪೂಜೆ ಅಂತ ಹೇಳಬಹುದು. ಇದನ್ನ ಪ್ರತಿ ಮಂಗಳವಾರ ಮಾಡಬೇಕು. ಪ್ರತಿ ಮಂಗಳವಾರದ ಲೆಕ್ಕ ಇಪ್ಪತ್ತೊಂದು ವಾರದ ಲೆಕ್ಕ ಬರಬೇಕಾಗುತ್ತೆ. ಅಂದರೆ ಇಪ್ಪತ್ತೊಂದು ಮಂಗಳವಾರ ಮಾಡುವಂಥ ವ್ರತ ಇದು. ಸೊ ಈ ವ್ರತವನ್ನ ಮಾಡೋರು ಬೆಳಗಿನ ಜಾವ ಬೇಗನೆ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಸಾರಿಸಿ, ಹೊರಗಡೆ ಅಂಗಳದಲ್ಲೂ ಕೂಡ ಎಲ್ಲ ಸಾರಿಸಿ ಒರೆಸ್ಕೊಂಡು ರಂಗೋಲಿ ಹಾಕ್ಕೊಂಡು ತುಳಸಿ ಮುಂದೆ ಒಂದು ದೀಪ ಹಚ್ಚಿಟ್ಕೊಂಡು ಶುರು ಮಾಡಿದ್ರೆ ತುಂಬಾ ಒಳ್ಳೆಯದು. ಇದಕ್ಕೆ ಮೇಯ್ನಾಗಿ ಬೇಕಾಗಿರೋದು ಗಣಪತಿ ಮೂರ್ತಿ. ನಮ್ಮನೇಲಿ ಬೆಳ್ಳಿದಿತ್ತು, ಹಾಗಾಗಿ ನಾನು ಬೆಳ್ಳಿದು ಇಟ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಪಂಚಲೋಹ, ತಾಮ್ರ, ಹಿತ್ತಾಳೆ ಯಾವುದಾದ್ರೂ ಇದ್ದರೆ ಆ ಗಣಪತಿ ಮೂರ್ತಿಯನ್ನು ಇಟ್ಕೊಂಡು ಪೂಜೆ ಮಾಡಬಹುದು.
ಇದಕ್ಕೆ ಇಪ್ಪತ್ತೊಂದು ಗರಿಕೆ ಹಾಗೂ ಇಪ್ಪತ್ತೊಂದು ಕಡಲೆಕಾಳಿನ ಹಾರ ಮಾಡ್ಕೋಬೇಕಾಗುತ್ತೆ. ಅಂದರೆ ಕೆಂಪು ಕಡಲೆನ ರಾತ್ರಿನೇ ನೆನೆಸಿಟ್ಬಿಟ್ಟು ಬೆಳಗ್ಗೆ ಅದನ್ನು ಒಂದು ದಾರದಲ್ಲಿ ಇಪ್ಪತ್ತೊಂದು ಕಡಲೆನ ಪೋಣಿಸಿ ಎತ್ತಿಟ್ಕೊಳ್ಳಿ. ಒಂದು ಕಡಲೆನೂ ಕೂಡ ಹಾಳಾಗಿರಬಾರ್ದು, ಅಂದರೆ ಬ್ರೇಕ್ ಆಗಿರಬಾರ್ದು, ನೆನೆಸಿದಾಗ ಒಡೆದೋಗುತ್ತಲ್ವ, ಆ ಥರ ಏನೂ ಆಗಿರಬಾರ್ದು. ಚೆನ್ನಾಗಿರುವಂಥ ಕಡಲೆನ ಆರಿಸ್ಕೊಂಡು ಅದನ್ನು ಇಪ್ಪತ್ತೊಂದು ಕಡಲೆಕಾಳನ್ನ ನಾವು ಈ ರೀತಿ ಹಾರವಾಗಿ ತಯಾರಿ ಮಾಡ್ಕೋಬೇಕು. ಹಾಗೇನೆ ಗಂಧ, ಅರಿಶಿನ, ಕುಂಕುಮ, ಹಾಗೆ ಅದರ ಜೊತೆಗೆ ಇಪ್ಪತ್ತೊಂದು ಅಕ್ಷತೆ, ಅಂದರೆ ಗಟ್ಟಿ ಅಕ್ಕಿ ಇರುವಂಥ ಅಕ್ಷತೆಯನ್ನು ಮಾಡ್ಕೊಳ್ಳಿ. ಇಪ್ಪತ್ತೊಂದು ಗಟ್ಟಿ ಅಕ್ಕಿನ ನಾವಿಲ್ಲಿ ಅಕ್ಷತೆಯಾಗಿ ಆರಿಸಿ ಎತ್ತಿಟ್ಕೋಬೇಕು. ಹಾಗೆ ಇದಕ್ಕೆ ನೈವೇದ್ಯಕ್ಕೆ ಕೊಬ್ಬರಿ ಮತ್ತು ಬೆಲ್ಲ ಹಾಗೆ ಬಾಳೆಹಣ್ಣು ಬೇಕಾಗತ್ತೆ. ಗಣಪತಿ ನೈವೇದ್ಯ ಪ್ರಿಯ ಅಂತಲೇ ಹೇಳ್ತಾರೆ. ಸೊ ಹಾಗಾಗಿ ಆತನಿಗೆ ಎಷ್ಟು ನಾವು ನೈವೇದ್ಯ ಅರ್ಪಿಸ್ತೀವೋ ಅಷ್ಟು ನಮ್ಮ ಕಾರ್ಯ ಬೇಗನೆ ಈಡೇರುತ್ತೆ ಅಂತ ಹೇಳ್ತಾರೆ. ಹಾಗೆ ಗಣಪತಿಗೆ ಏರಿಸ್ಲಿಕ್ಕೆ ಗೆಜ್ಜೆ ವಸ್ತ್ರ ಇಪ್ಪತ್ತೊಂದು ಪ್ಲಸ್ ಎರಡು ತಗೋಬೇಕು. ಹಾಗೆ ಗಣಪತಿಗೆ ಇಷ್ಟವಾದಂಥ ಹೂವು ಅಂದರೆ ಕೆಂಪು ಹೂವು ಅಂದರೆ ಗಣಪತಿಗೆ ತುಂಬಾನೇ ಇಷ್ಟ, ಹಾಗಾಗಿ ಕೆಂಪು ಹೂವನ್ನು ಕೂಡ ತಗೋಬೇಕಾಗತ್ತೆ. ನಾನಿಲ್ಲಿ ಒಂದು ಪೀಠ ಅಥವಾ ಮಣೆಯನ್ನು ಹಾಕ್ಕೊಂಡು ಅದರ ಮೇಲೆ ಒಂದು ಹಿತ್ತಾಳಿ ಅಥವಾ ತಾಮ್ರದ ಚಿಕ್ಕ ತಟ್ಟೆ ಯಾವುದಾದ್ರೂ ಬರುತ್ತಲ್ಲ ಆ ಥರ ಹಿತ್ತಾಳೆ ಅಥವಾ ತಾಮ್ರದನ್ನ ಉಪಯೋಗಿಸಿ, ಸ್ಟೀಲ್ ಮಾತ್ರ ಉಪಯೋಗಿಸ್ಬೇಡಿ. ಅದರಲ್ಲಿ ಅಕ್ಕಿನ ತುಂಬಬೇಕು. ಅಕ್ಕಿ ಮೇಲೆ ಸ್ವಸ್ತಿಕ್ ಚಿಹ್ನೆನ ಕುಂಕುಮದಿಂದ ಬರ್ಕೊಂಡು ನಂತರ ಅದ್ರ ಮೇಲೆ ಗಣಪತಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ನಾನು ಪಕ್ಕದಲ್ಲಿ ಸ್ವಲ್ಪ ಜಾಗ ಇತ್ತಲ್ಲ, ಹಾಗಾಗಿ ಗಣಪತಿ ಮೂರ್ತಿನ ಕೂಡ ಈ ರೀತಿ ರಂಗೋಲಿಯಲ್ಲಿ ಬರ್ಕೊಂಡಿದ್ದೀನಿ. ಇದು ಹನ್ನೊಂದು ಮೋದಕದಿಂದ ಬರ್ದಿರುವಂಥ ಗಣೇಶನ ರಂಗೋಲಿ. ನನಗೆ ಇದನ್ನು ಹಾಕುವಾಗ ತುಂಬ ನಗು ಬರ್ತಾ ಇತ್ತು, ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾನೆ ಗಣೇಶ ಅಂತ ಹೇಳಿ. ನಮ್ಮ ಮನಸ್ಸಲ್ಲಿ ಗಣಪತಿ ಯಾವ ರೀತಿ ಇರುತ್ತೋ ಅದೇ ರೀತಿ ನಮ್ಮ ರಂಗೋಲಿಯಲ್ಲಿ ಮೂಡ್ತಾನೆ ಅಂತ ಹೇಳ್ತಾರೆ. ನಾನು ಹನ್ನೊಂದು ಗ ಮೋದಕದಿಂದ ಗಣಪತಿನ ಆ ರೀತಿ ರಂಗೋಲಿಯಲ್ಲಿ ಬರ್ಕೊಂಡಿದ್ದೆ. ಇಪ್ಪತ್ತೊಂದು ಗರಿಕೆ, ಇಪ್ಪತ್ತೊಂದು ಕಡಲೆಕಾಳಿನ ಹಾರ, ಇಪ್ಪತ್ತೊಂದು ಅಕ್ಷತೆ ಹಾಗೂ ಇಪ್ಪತ್ತೊಂದು ರೂಪಾಯಿ ಮುಡುಪನ್ನು ಕೂಡ ಎತ್ತಿಡಬೇಕಾಗುತ್ತೆ. ಇಪ್ಪತ್ತೊಂದು ಮಂಗಳವಾರನೂ ಸಹ ಪ್ರತಿ ಮಂಗಳವಾರವೂ ಇಪ್ಪತ್ತೊಂದು ರೂಪಾಯಿನ ನಾವು ಈ ರೀತಿಯಾಗಿ ಮುಡುಪು ಕಟ್ಟಿಡಬೇಕಾಗತ್ತೆ. ಮೊದಲು ದೀಪ ಹಚ್ಕೊಂಡು ಅಕ್ಕಿ ಮೇಲೆ ಗಣಪತಿಯನ್ನ ಕೂರಿಸ್ಕೊಳ್ಳಿ. ಕೈಯಲ್ಲಿ ಒಂದು ಹೂವು, ಅಕ್ಷತೆ ಮತ್ತೆ ಅಡಿಕೆ ಬೆಟ್ಟನ ಇಟ್ಕೊಂಡು ಒಂದು ರೂಪಾಯಿ ಕಾಯಿನ್ನ ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಒಂದು ಕಾರ್ಯ ಅಥವಾ ಕೆಲಸ ಆಗಬೇಕಾಗಿತ್ತು ಅಂತ ಹೇಳಿದ್ರೆ ಅದನ್ನ ಮನಸ್ಸಿನಲ್ಲಿ ಅಂದ್ಕೊಂಡು ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಅದಾದ ನಂತರ ಗಣಪತಿಗೆ ಗಂಧ, ಕುಂಕುಮ ಇದೆಲ್ಲವನ್ನು ಹಚ್ಕೊಂಡು ಕೆಂಪು ಹೂಗಳು, ಕೆಂಪು ಅಕ್ಷತೆ ಹಾಗೂ ಇಪ್ಪತ್ತೊಂದು ಗರಿಕೆಯನ್ನ ಇಟ್ಟು ಪೂಜೆ ಮಾಡಿ. ಇಪ್ಪತ್ತೊಂದು ಕಡಲೆಕಾಳಿನ ಹಾರವನ್ನು ಮಾಡ್ಕೊಂಡಿರ್ತೀರಲ್ಲ, ಅದನ್ನು ಕೂಡ ಗಣೇಶನಿಗೆ ಅರ್ಪಿಸಿ. ಹಾಗೆ ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಹೇಳಿದ್ನಲ್ವ, ಅದನ್ನು ಕೂಡ ಗಣೇಶನಿಗೆ ಅರ್ಪಿಸಿ ಧೂಪ, ದೀಪ, ನೈವೇದ್ಯ ಹಾಗೆ ಕರ್ಪೂರದಾರತಿ, ತುಪ್ಪದಾರತಿಯನ್ನು ಕೂಡ ಮಾಡಿ. ಯಾಕೆಂದ್ರೆ ಗಣೇಶನಿಗೆ ನೈವೇದ್ಯ ಅಂದ್ರೆ ತುಂಬಾನೇ ಇಷ್ಟ, ಹಾಗೆ ತುಪ್ಪದ ಆರತಿ ಅಂದ್ರೂ ಕೂಡ ಗಣೇಶನಿಗೆ ತುಂಬಾನೇ ಇಷ್ಟ.
ಮನಸ್ಸಲ್ಲಿ ಭಕ್ತಿಯಿಂದ ಶ್ರದ್ಧೆಯಿಂದ ನಾನು ಇಪ್ಪತ್ತೊಂದು ವಾರಗಳವರೆಗೂ ಇಪ್ಪತ್ತೊಂದು ಮಂಗಳವಾರ ಕಡಲೆ ಹಾರ ಗಣಪತಿಯ ವ್ರತವನ್ನು ಮಾಡ್ತಾ ಇದ್ದೀನಿ. ಗಣಪತಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ನಮ್ಮ ಇಷ್ಟಾರ್ಥ ನೆರವೇರಲಿ ಅಥವಾ ನಮ್ಮ ಸಂಕಲ್ಪ ಈಡೇರಲಿ. ಶ್ರದ್ಧೆಯಿಂದ ಭಕ್ತಿಯಿಂದ ಇಪ್ಪತ್ತೊಂದು ವಾರನೂ ಕೂಡ ನಾನು ಗಣಪತಿ ವ್ರತನ ನಡ್ಕೋತೀನಿ ಅಂತ ಹೇಳ್ಬಿಟ್ಟು ನೀವು ಮನಸ್ಸಲ್ಲಿ ಅಂದ್ಕೊಂಡು ಇಪ್ಪತ್ತೊಂದು ರೂಪಾಯಿನ ನಾನು ಮುಡುಪು ಕಟ್ಟಬೇಕು ಅಂತ ಹೇಳಿದ್ನಲ್ಲ, ಅದನ್ನು ಒಂದು ಕೆಂಪು ಬಟ್ಟೆ ಅಥವಾ ಬಿಳಿ ಬಟ್ಟೆಯಲ್ಲಿ ಇಪ್ಪತ್ತೊಂದು ರೂಪಾಯಿನ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಹೂವು ಎಲ್ಲ ಹಾಕಿ ಅದನ್ನು ಕೂಡ ಪೂಜೆ ಮಾಡಿ ಗಂಟು ಕಟ್ಟಿ ಗಣೇಶನಿಗೆ ಒಂದು ತಾಂಬೂಲ ಅಂದರೆ ಎಲೆ ಅಡಿಕೆ ಮತ್ತು ಒಂದು ರೂಪಾಯಿ ಕಾಯಿನ್ ಇಟ್ಟು ಆ ತಾಂಬೂಲದ ಜೊತೆಗೆ ಈ ಮುಡುಪನ್ನು ಸೇರಿಸ್ಬಿಟ್ಟು ಗಣಪತಿಯ ಬಲಭಾಗದಲ್ಲಿ ಇಟ್ಬಿಟ್ಟು ಆ ಗಂಟನ್ನು ಕೂಡ ಪೂಜೆ ಮಾಡಿ. ಈ ಗಂಟು ಹಾಗೆ ಇರಬೇಕು. ಅಂದರೆ ಇಪ್ಪತ್ತೊಂದು ವಾರ ನೀವು ಪೂಜೆ ಮಾಡಿ ಮುಗಿಸೋವರೆಗೂ ಕೂಡ ನೀವು ಪ್ರತಿ ವಾರನೂ ಇಪ್ಪತ್ತೊಂದು ರೂಪಾಯಿನ ಇದೇ ಗಂಟಲ್ಲಿ ಹಾಕಿ ಪೂಜೆ ಮಾಡಬೇಕು, ಮತ್ತೆ ಪಕ್ಕದಲ್ಲಿ ಎತ್ತಿಟ್ಕೋಬೇಕು. ಇಪ್ಪತ್ತೊಂದು ವಾರ ಮುಗಿಯೋವರೆಗೂ ಈ ಗಂಟು ಹಾಗೆ ಇರಬೇಕು. ನಾನು ಈ ವ್ರತನ ಹಿಂದೆನೂ ಒಂದ್ಸರಿ ಮಾಡಿದ್ದೆ, ನನಗೆ ಅದರಿಂದ ಒಳ್ಳೇದಾಗಿತ್ತು, ಅಂದರೆ ನನ್ನ ಇಷ್ಟಾರ್ಥ ಈಡೇರಿತ್ತು. ಹಾಗಾಗಿ ಮತ್ತೆ ಇವಾಗ ಒಂದು ನಾನು ಮನಸ್ಸಲ್ಲಿ ಒಂದು ಸಂಕಲ್ಪನ ಅಂದ್ಕೊಂಡು ನನ್ನ ಇಷ್ಟಾರ್ಥಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ. ಸೊ ಈ ವ್ರತನ ನಾನು ಮೊನ್ನೆ ಅಂಗಾರಕ ಸಂಕಷ್ಟಿ ಆಯ್ತಲ್ವಾ, ಮಂಗಳವಾರ ಸಂಕಷ್ಟಿ ಇತ್ತಲ್ವಾ, ಅವತ್ತಿನ ದಿವಸ ಶುಭ ಮಂಗಳವಾರ ಅಂತ ಹೇಳ್ಬಿಟ್ಟು ನಾನು ಅವತ್ತು ವ್ರತಧಾರಣೆ ಮಾಡಿದ್ದೀನಿ. ನೀವು ನಿಮಗೆ ಯಾವಾಗ ಅನುಕೂಲ ಆಗುತ್ತೆ ಅಂದರೆ ನಿಮ್ಮ ಪೀರಿಯಡ್ಸ್ ಎಲ್ಲ ನೋಡಿಕೊಂಡು ಒಂದು ಒಳ್ಳೆ ಶುಭ ಮಂಗಳವಾರವನ್ನು ನೋಡಿಕೊಂಡು ನೀವು ವ್ರತನ ಹಿಡಿಬಹುದು. ವ್ರತ ಹಿಡಿದಿದ್ದ ದಿವಸದ ಅಂದರೆ ಆ ವಾರದಿಂದ ಇಪ್ಪತ್ತೊಂದು ಮಂಗಳವಾರ ಮಾಡುವಂಥ ವ್ರತ ಇದು. ಹಾಗೆ ಇದಕ್ಕೆ ಪ್ರತಿ ಮಂಗಳವಾರನೂ ಉಪವಾಸ ಇರಬೇಕು ಅಂತ ಏನಿಲ್ಲ. ಪೂಜೆ ಆಗೋವರೆಗೂ ನೀವು ಉಪವಾಸ ಇದ್ದು ಪೂಜೆ ಎಲ್ಲ ಮುಗಿದ ನಂತರ ಊಟ ಬೇಕಾದರೆ ಮಾಡಬಹುದು, ಏನೂ ತೊಂದರೆ ಇಲ್ಲ. ನಾನು ಅವತ್ತಿನ ದಿವಸ ಸಂಕಷ್ಟಿನೂ ಇತ್ತಲ್ವ, ಹಾಗೆ ಪ್ರತಿ ಮಂಗಳವಾರ ನಾನು ಗಣೇಶನ ದೇವಸ್ಥಾನಕ್ಕೂ ಕೂಡ ಹೋಗಿ ಬೆಲ್ಲದ ಆರತಿ ಮಾಡಬೇಕು ಅಂತ ಹೇಳಿ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಸಂಜೆ ನಮ್ಮ ಮನೆ ಹತ್ರನೇ ಇರುವಂಥ ಗಣೇಶನ ದೇವಸ್ಥಾನಕ್ಕೂ ಕೂಡ ಹೋಗಿ ಬೆಲ್ಲದ ಆರತಿನೂ ಕೂಡ ಮಾಡಿ ಗಣೇಶನ ದರ್ಶನನೂ ಕೂಡ ಮಾಡಿಕೊಂಡು ಬಂದೆ. ಸೊ ಇವತ್ತು ಅಂಗಾರಕ ಸಂಕಷ್ಟಿ ಆಗಿರೋದ್ರಿಂದ ನಾನು ಈ ವ್ರತನ ಧಾರಣೆ ಮಾಡಿದ್ದೀನಿ. ಹಾಗೆ ಈ ವಿಚಾರನ ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ನಿಮಗೂ ಯಾರಿಗಾದರೂ ಯಾವುದಾದ್ರೂ ಸಂಕಲ್ಪ ಈಡೇರಬೇಕು ಅಥವಾ ಇಷ್ಟಾರ್ಥ ನೆರವೇರಬೇಕು ಅನ್ನೋದು ಮನಸ್ಸಲ್ಲಿದ್ದರೆ ಖಂಡಿತವಾಗ್ಲೂ ನೀವು ಕಡಲೆಕಾಳು ಹಾರ ಗಣಪತಿ ಪೂಜೆನ ನೀವು ಮಾಡಬಹುದು. ಖಂಡಿತ ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ. ಸಂಕಲ್ಪಪೂರ್ವಕವಾಗಿ ಪೂಜೆ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ.
ಭಕ್ತಾನುಕಂಪಿನಂ ದೇವಂ ಜಗತ್ಕಾರಣಮಚ್ಯುತಂ ಆವಿರ್ಭೂತಂ ಚ ಷಟ್ಟಾರಾವೃತದೇ ಪುರುಷಾತ್ ಪರಂ ಏವಂ ಧ್ಯಾಯತಿ ಯೋ ನಿತ್ಯಂ ಸ ಯೋಗಿ ಯೋಗಿನಾಂ ವರಃ. ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತಾಸ್ತುಲಂಬೋದರಾಯ ಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ.
ಸುಮ್ಮನಿರು.
ಏತದತರ್ವಶೇಷಂ ಯಾದೀತೆ ಸ ಬ್ರಹ್ಮಾ ಭೂಯಾಯ ಕಲ್ಪತೆ ಸ ಸರ್ವಜ್ಞೈರ್ಬಾಧ್ಯತೆ ಸ ಸರ್ವತ್ರ ಸುಖಮೇಧತೆ. ಸಾಯಮದೀಯಾನೋ ದಿವಸಕೃತಂ ಪಾಪಂ ನಾಶಯತಿ ಪ್ರಾತಯವಿಧಿನಾರಾತ್ರಿಕೃತಂ ಪಾಪಂ ನಾಶಯತಿ ಸಾಯಂ ಪ್ರಾತಃ ಪ್ರಯುಂಜಾನೋ ಪಾಪೋ ಪಾಪೋ ಬೋಧಿತ್ವಾ ಸರ್ವತ್ರಾಧೀಯಾನೋ ಪಾಪ ಚಂದ್ರಮಾ ಸಂಬ್ರಹ್ಮ ಭೂರ್ಭುವಸ್ವರೋಹಂಸ. ಸಿಂಧುವ ಮಾದ್ವೀನಃ ಸಂದಾಹದೇಹಿ ವದರಕ್ತಮದಾಹಸಿ ಓಂ ಬೃಹತ್ಸಾಮಚತುರ್ವಿಷ್ಣುಸ್ತಸ್ಯ ಇಂದ್ರಸ್ತೋಮೇನ ಪಂಚಮೇನ ಪರೇಣ ಬೃಹತ್ಸಾಮಚತುರ್ವಿಷ್ಣುಸ್ತಸ್ಯ ಇಂದ್ರಸ್ತೋಮೇನ ಪಂಚಮೇನ ಪರೇಣ ಬೃಹತ್ಸಾಮಚತುರ್ವಿಷ್ಣುಸ್ತಸ್ಯ ಇಂದ್ರಸ್ತೋಮೇನ ಪಂಚಮೇನ ಪರೇಣ.
ತೊಡೆ ಹುಡುಗರು ಇಬ್ರು ಗಂಟ್ಕೊಂತವ್ರೆ.
ಒಮ್ಮೆ ಋಷಿಮುನಿಗಳು ಅರಣ್ಯಕ್ಕೆ ಬಂದು ಶಿವಕುಮಾರನಾದ ಸ್ಕಂದದೇವರನ್ನು ಸಹ ಪೂಜಿಸಿ ಸತ್ಕಾರ ಮಾಡಿ ಲೋಕದಲ್ಲಿ ಜನರ ವ್ರತವನ್ನು ಹೇಳ್ತೇನೆ, ಆಸಕ್ತ ಚಿತ್ತರಾಗಿ ಜೀವಂತರಾಗಿ. ಪುಣ್ಯಪುರುಷನು ದಯಾಮಯನಾದ ಶ್ರೀ ಕೃಷ್ಣ ಪರಮಾತ್ಮನು ಪಾಂಡವರ ಯೋಗಕ್ಷೇಮವನ್ನು ಅರಣ್ಯಕ್ಕೆ ಬಂದಾಗ ಪಾಂಡವರು ಅವರನ್ನು ಸತ್ಕರಿಸಿ ಅರ್ಘ್ಯಪಾದ್ಯಾಚಮನಾದಿಗಳನ್ನು ಕೊಟ್ಟು ಪೂಜರಿಸಿ, ರೇ ಸ್ವಾಮಿ ಭಕ್ತ ಜನೋದ್ಧಾರಣೆ, ನಮ್ಮ ವನವಾಸದ ಸ್ಥಿತಿಯಿಂದ ವಿಮುಕ್ತಿಯನ್ನು ಕೊಡುವಂತಹ ಮನಃಶಾಂತಿಯನ್ನು ಕೊಡುವಂತಹ ವ್ರತಪೂಜೆ ಏನಾದರೂ ಇದ್ದಲ್ಲಿ ಹೇಳಿ ನಮ್ಮಿಂದ ಆ ವ್ರತಾದಿಗಳನ್ನು ಮಾಡಿಸುವಂತ ವಿಧಿಪೂರ್ವಕವಾಗಿ ಷೋಡಶೋಪಚಾರ ಪೂಜೆ ಮಾಡಬೇಕು ಎಂದು ಹೇಳಲು ಪಾರ್ವತಿಯು ಪಾರ್ವತೀ ದೇವಿಯು ಹೇಗೆ ಗಜಮುಖನೇ, ಪ್ರತಿ ಮಾಸವೂ ನಿನ್ನನ್ನು ಬೇರೆ ಬೇರೆ ಹೆಸರಿಂದ ಪೂಜಿಸಬೇಕೆಂದು ಹೇಳಿರುವೆ. ಈ ರೀತಿಯಾಗಿ ಹಿಂದೆ ಯಾವ ರೀತಿ ವ್ರತ ಮಾಡಿ ಫಲಪಡೆದವರೆಂದು ಸವಿಸ್ತಾರವಾಗಿ ಹೇಳುವ ಹೇಳುವಂತನಾಗು ಎಂದಳು. ಆಗ ಮಹಾಗಣಪತಿಯು ಹೇ ಜಗಜ್ಜನ ಎಂದನು. ಹೀಗೆಂದು ಕಥೆಯನ್ನು ಹೇಳಲಾರಂಭಿಸಿದಂತೆ ಶ್ರೀಕೃಷ್ಣ ಪರಮಾತ್ಮನು ಯುಧಿಷ್ಠಿರನಿಗೆ ಹೇಳಿದ ಸಂಕಷ್ಟ ಚತುರ್ಥಿ ಮಹಾತ್ಮೆಯ ಪೂರ್ವ ಅಜ್ಞಾಯ ವೇದಯ ಗಣಾನಾವ್ಯದಾನೆ ನಿವಾದಾಸಸ್ಯ ಬರ್ಹಿಷೇ ಹರಿಃ ಓಂ ಶನ್ನಾದೇವಿ ರವಿಶ್ರಯೋ ಭವಂತು ಪೀತಯೇ ಸಂಯೋರವಿತ್ರವಂದನಃ ಹರಿಃ ಓಂ ಸ್ವಸ್ತಿಃ.
ತೆಗಿ, ಬಾಯಲ್ಲಿ ಹಾಕ್ಬಾರ್ದು.
ಓಂ ಓಮಿತ್ಯಗ್ರವಾಹರ ನಮೈದಿವಚ್ಚಾತ್ ನಾರಾಯಣಾತ್ಯುಪರಿಷ್ಟಾತ್ ಓಮಿತ್ಯಗಾಕ್ಷರಂ ನಮೈದಿತ್ಯಾಕ್ಷರೆ ನಾರಾಯಣಾಯೇತಿ ಪಂಚಾಕ್ಷರಾಣಿ ಏತದ್ವೈ ನಾರಾಯಣಸ್ಯಾಷ್ಟಾಕ್ಷರಂ ಪದಂ ಯೋ ಹ ವೈ ನಾರಾಯಣಸ್ಯಾಷ್ಟಾಕ್ಷರಂ ಪದಮಧ್ಯೇತಿ ಅನವಪ್ರಸರ್ವಮಾಯುರೇತಿ ಇಂಧರ ಪ್ರಾಜಾಪತ್ಯಕಂ ರಾಯಸ್ಪೋಷಂ ದೇವಪತ್ಯಂ.
ಕೊನೆದಾಗಿ ಸಂಜೆ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಗಣಪತಿ ಪೂಜೆ ಮಾಡಿಸ್ಕೊಂಡು ಬೆಲ್ಲದ ಆರತಿನೂ ಕೂಡ ಮಾಡಿ ಬಂದ್ವಿ. ಸೊ ಇದಿಷ್ಟು ನಾವು ಮೊನ್ನೆ ಅಂಗಾರಕ ಸಂಕಷ್ಟಿ ದಿವಸ ಗಣಪತಿ ವ್ರತ ಆಚರಣೆ ಮಾಡಿದ್ದು. ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅನಿಸ್ತು, ಹಾಗಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವ್ಲಾಗ್ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ. ಅಲ್ಲಿವರೆಗೂ ನಮಸ್ಕಾರ.